ನಮಸ್ಕಾರ. ನೋಡಿ, ನಿನ್ನೆ ಶೋಪಿಯಾನದಲ್ಲಿ 3 ಜನರ ಭಯೋತ್ಪಾದಕರ ಎನ್ಕೌಂಟರ್ ಆಯ್ತಲ್ಲ, ಆ ಜಾಗದಲ್ಲಿ ನಾವಿದ್ದೀವಿ. ಇದೇ ನೋಡಿ, ಈಗ ಅಲ್ಲಿ ಸೇನಾ ಕಾರ್ಯಾಚರಣೆಗಳೆಲ್ಲವೂ ಕೂಡ ನಡೀತಾ ಇದ್ರೆ ಇಲ್ಲೆಲ್ಲವೂ ಕೂಡ ಈಗ ಸರ್ಚಿಂಗ್ ಆಪರೇಷನ್ ಕೂಡ ನಡೀತಾ ಇದೆ. ಇದೇ ಶುಕ್ರು ಅನ್ನುವ ಬೆಟ್ಟ ಇದು. ಈ ಶುಕ್ರು ಅನ್ನುವ ಬೆಟ್ಟದ ಕರಾಳ ಇತಿಹಾಸ ಏನು ಅಂತ ಹೇಳಿ ಕೇಳಿದ್ರೆ, ಈ ಶುಕ್ರು ಬೆಟ್ಟ ಇದೆಯಲ್ಲ, ಈ ಶುಕ್ರು ಬೆಟ್ಟದಲ್ಲಿ ಹಿಜ್ಬುಲ್ ಮುಜಾಹಿದ್ದೀನ್ ಸೇರಿದಂತೆ LET Lashkar A Toiba ಸಂಘಟನೆ ಈ ಹಿಂದೆ ಬೇಸಿಕಲಿ ಈ ಹಿಂದೆ ಇಲ್ಲಿ ಕಾರ್ಯಾಚರಣೆಗಳನ್ನು ಮಾಡ್ತಾ ಇತ್ತು. ಇಲ್ಲಿ ಸ್ಲೀಪರ್ ಸೆಲ್ಗಳು ಇತ್ತು ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಭಾರತೀಯ ಸೇನೆಗೆ ತಿಳಿಯುತ್ತೆ. ಖಚಿತ ಮಾಹಿತಿ ಆಧಾರದ ಮೇಲೆ ಭಾರತೀಯ ಸೇನೆ ಇದೇ ಶುಕ್ರು ಬೆಟ್ಟಕ್ಕೆ ಬರುತ್ತೆ. ನೋಡಿ, ಶುಕ್ರು ಬೆಟ್ಟ, ಅಲ್ಲಿರುವಂಥ ಕೆಲವು ಮನೆಗಳೆಲ್ಲ ಇದ್ದಾವೆ. ಡೀಪ್ ಫಾರೆಸ್ಟ್ ಅದು, ಡೀಪ್ ಫಾರೆಸ್ಟ್. ಆ ಕಡೆ ಎಲ್ಲ ಡೀಪ್ ಫಾರೆಸ್ಟ್, ಮುಂದಕ್ಕೆ ಹೋದ್ರೆ ಪಾಕಿಸ್ತಾನದ ಬಾರ್ಡರ್ ಅದು. ಈ ಶುಕ್ರು ಬೆಟ್ಟಕ್ಕೆ ಇಲ್ಲಿ ಹಿಂದೆ ಹಿಜ್ಬುಲ್ ಮುಜಾಹಿದ್ದೀನ್ ಮತ್ತೆ LET Lashkar A Toiba ಸಂಘಟನೆಯ ಭಯೋತ್ಪಾದಕರು ಇಲ್ಲಿ ತಮ್ಮ ನೆಲೆಗಳನ್ನು ಮಾಡ್ಕೊಂಡಿದ್ರು ಅನ್ನುವ ಮಾಹಿತಿ ಸೇನೆಗಿತ್ತು. ಹಾಗಾಗಿ ಇಲ್ಲಿ ಏನೇ ಆದರೂ ಕೂಡ ಇಲ್ಲಿ ಹೋಗೋದು ಬರೋದು ಎಲ್ಲ ಬಹಳ ಕಷ್ಟ. ಇಲ್ಲಿ ರೋಡ್ ಸಿಸ್ಟಮ್ ಬಹಳ ಕೆಟ್ಟದಿದೆ. ಹಾಗಾಗಿ ಇಲ್ಲಿ ಹೋಗೋದಕ್ಕೆ ಬರೋದಕ್ಕೆಲ್ಲ ಬಹಳ ಕಷ್ಟ. ಇಲ್ಲಿ ಲಿಮಿಟೆಡ್ ಮನೆಗಳು ಮಾತ್ರ ಇದ್ದಾವೆ. ಇಲ್ಲಿರುವಂಥ ಸ್ಲೀಪರ್ ಸೆಲ್ಗಳು, ಹ್ಯಾಂಡ್ಲರ್ಗಳು, ಇಲ್ಲಿ ಮನೆ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಮನೆಗಳ ಏರಿಯಾ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಅವರಿಂದ ದಿನಸಿ ಮತ್ತೆ ಅವ್ರಿಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ಇಲ್ಲಿಂದ ತಗೊಂಡು ಹೋಗಿ ಆ ಬೆಟ್ಟದ ತುತ್ತ ತುದಿಯಲ್ಲಿ ಇದ್ದು ಅವರು ಈ ಮೊನ್ನೆ ಆದಂತಹ ಪೆಲಂಗಾಮ್ನಲ್ಲಿ ಆದಂತಹ ದಾಳಿಗೂ ಕೂಡ ಇದೇ ಬೆಟ್ಟದಲ್ಲಿ ಸಂಚು ರೂಪಿಸಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಆ ನಿಟ್ಟಿನಲ್ಲಿ ಸೇನೆ ಇಲ್ಲಿ ಯಾವಾಗಲೂ ಕೂಡ ಕಣ್ಣಿಡ್ತಾ ಇತ್ತು. ಇಂಟೆಲಿಜೆನ್ಸಿ ಯಾವಾಗ ಇಲ್ಲಿ ಸೂಕ್ಷ್ಮತೆಯನ್ನ ಕೊಡ್ತೋ, ಈ ಬೆಟ್ಟದಲ್ಲಿ ಭಯೋತ್ಪಾದಕರು ಓಡಾಡ್ತಿರೋದು ಮಾಹಿತಿ ಇದೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮತೆಯನ್ನ ಕೊಡ್ತು, ಆಗ ಇಲ್ಲಿ ಆಪರೇಷನ್ಗೆ ಬಂದಂತ SOG ತಂಡ, ಸ್ಪೆಷಲ್ ಆಪರೇಷನ್ ಗ್ರೂಪ್ ಮತ್ತೆ ಇಲ್ಲಿ CRPFನ ಯೋಧರು ತಕ್ಷಣಕ್ಕೆ ಬರ್ತಾರೆ. 2 ಬಂಕರ್ಗಳಲ್ಲಿ ಬರ್ತಾರೆ. ಬಂದಂತ ಯೋಧರ ಮೇಲೆ ಇದೇ ಬೆಟ್ಟದಲ್ಲಿ ಮುಂದ್ಗಡೆ ಈ ರೋಡ್ ಏನು ಹೋಗ್ತಾ ಇದೆಯಲ್ಲ, ಈ ರೋಡ್ ಮುಂದಕ್ಕೆ ಹೋದ್ರೆ ಮುಂದ್ಗಡೆ ಹೋದಂಗೆ ಅಲ್ಲಿ ಆ ಸೇನೆ ಸಿಬ್ಬಂದಿ ಮೇಲೆ ಅಟ್ಯಾಕ್ ಸ್ಟಾರ್ಟ್ ಆಗುತ್ತೆ. ಅಟ್ಯಾಕ್ ಶುರುವಾದಾಗ ಸೇನೆ ಅವರಿಗೆ ಎಚ್ಚರಿಕೆಯನ್ನು ಕೊಡುತ್ತೆ, ನೀವು ಶರಣಾಗಬೇಕು ಅಂತೇಳಿ ಹೇಳುತ್ತೆ. ಅವರು ಶರಣಾಗೋದಿಲ್ಲ, ಭಾರತೀಯ ಸೇನೆ ಮೇಲೆ ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಭಾರತದ ಸೇನೆ ಮೇಲೆ ದಾಳಿ ಮಾಡಿದಂಥ ಸಮಯದಲ್ಲಿ, ಸೈನಿಕರ ಮೇಲೆ ದಾಳಿ ಮಾಡಿದಂಥ ಸಮಯದಲ್ಲಿ ಆ ಬೆಟ್ಟ ಅಲ್ಲೊಂದು ಮನೆ ಕಾಣಿಸ್ತಾ ಇದೆ ನಿಮ್ಗೊಂದು, ಚಿಕ್ಕದೊಂದು ಗುಡಿಸಲು ಕಾಣಿಸ್ತಾ ಇದೆ, ಅದರ ಆಸುಪಾಸಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಶುಕ್ರು ಅನ್ನುವ ಬೆಟ್ಟ ಇದು. ಅಲ್ಲಿ ಸೇನೆ ಸುತ್ತುವರಿಯುತ್ತೆ. ಸೇನೆ ಸುತ್ತುವರೆದು ಗುಂಡಿನ ಚಕಮಕಿ ಆಗುತ್ತೆ. ಗುಂಡಿನ ಚಕಮಕಿಯಾಗಿ ಸುಮಾರು 3 ಜನ ಭಯೋತ್ಪಾದಕರನ್ನ ಇವರು ಸಂಪೂರ್ಣವಾಗಿ ನಿರ್ನಾಮ ಮಾಡಿ ಹಾಕ್ತಾರೆ. ಇವರು the resistant front ಅನ್ನುವ ಭಯೋತ್ಪಾದಕ ಸಂಘಟನೆಯ ಕ್ರಿಮಿಗಳು ಅನ್ನೋದು ತಿಳಿದು ಬರುತ್ತೆ. ಇದೇ ಭಯೋತ್ಪಾದಕರು ಮೊನ್ನೆ ಆದಂತ ಹಾಶಿಮ್ ಮೂಸಾ, ಮೊನ್ನೆ ಆದಂತ ಆದಿಲ್ ಥೋಕರ್ ಸೇರಿದಂತೆ ಇನ್ನೊಬ್ಬ ಇನ್ನೊಬ್ಬ ಆಶಿಮ್ ಬಾಯ್. ಆ 3 ಜನ ಏನಿದ್ರಲ್ಲ, ಪೆಲಂಗಾಮ್ನಲ್ಲಿ ಅಟ್ಯಾಕ್ ಆದಾಗ ಈ 3 ಜನ ಇದ್ರು. ಆ 3 ಜನ ಇಲ್ಲಿಗೂ ಕೂಡ ಬಂದಿದ್ರು, ಈ ಭಯೋತ್ಪಾದಕರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ರು ಅನ್ನುವ ಮಾಹಿತಿ ಇತ್ತು. ಆ ನಿಟ್ಟಿನಲ್ಲಿ ಈಗ ಇಲ್ಲೆಲ್ಲವೂ ಕೂಡ ಸರ್ಚಿಂಗ್ ಆಪರೇಷನ್ ನಡೀತಾ ಇದೆ. ಸೇನಾ ಇಲ್ಲಿ ಎಲ್ಲವೂ ಈಗ ಈ ಪಹಾಡನ್ನ ಹತ್ತಿ ಅಲ್ಲಿ ಎಲ್ಲವೂ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ, ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿದ್ದಂತಹ ಎಲ್ಲ ಮರಗಳು, ಡೀಪ್ ಫಾರೆಸ್ಟ್ ಅಲ್ಲೆಲ್ಲ ಈಗ ಸೇನೆ ಈಗ ಮಿಲಿಟೆಂಟ್ ಆಪರೇಷನ್ ಅನ್ನ ಶುರು ಮಾಡಿದೆ. ಇಲ್ಲಿ ಯಾವಾಗ್ಲೂ ಕೂಡ ಮಿಲಿಟರಿ ಆಪರೇಷನ್ ನಡೀತಾನೆ ಇರುತ್ತೆ. ಆದ್ರೂ ಕೂಡ ಈ ಬೆಟ್ಟ ಮತ್ತೆ ಈ ಪಹಾಡ್ ಬಹಳ ಡೀಪ್ ಇರೋದ್ರಿಂದಾಗಿ ಮೇಲ್ಗಡೆ ಹೋಗೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಆ ಕಡೆ ಹೋದ್ರೆ ಪಾಕಿಸ್ತಾನದ ಬಾರ್ಡರ್ ಅದು, ಅಲ್ಲೂ ಕೂಡ ಆಪರೇಷನ್ಗಳೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಅದೆಲ್ಲದ್ರ ಹೊರತಾಗಿ ಈ ಭಯೋತ್ಪಾದಕರು ಅಲ್ಲಿದ್ರು ಅನ್ನುವ ಖಚಿತ ಮಾಹಿತಿ ಯಾವಾಗ ಇಂಟೆಲಿಜೆನ್ಸ್ ಇಂದ ಸಿಕ್ತೋ, ಗುಪ್ತಚರ ಇಲಾಖೆಯಿಂದ ಸಿಕ್ತೋ, ಬಂದು ಇಲ್ಲಿ ಕಾರ್ಯಾಚರಣೆ ಮಾಡಿ 3 ಜನ ಕ್ರಿಮಿಗಳನ್ನ ಹೊಡೆದಾಕಿದ್ದಾರೆ. ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಅನ್ನು ಕೇಳಿದ್ರೆ ಇನ್ನೂ ಕೆಲವು ಕ್ರಿಮಿಗಳು ಈ ಮನೆಯಲ್ಲೆಲ್ಲ ಇದ್ದಾರೆ. ಇಲ್ಲಿ ಸಂಪೂರ್ಣವಾಗಿ ಮುಂದ್ಗಡೆ ಹಳ್ಳಿ ಅದು, ಈ ಏನು ಈ ಹಳ್ಳಿ ಇದೆಯಲ್ಲ, ಈ ಹಳ್ಳಿಯಲ್ಲಿ ಇದ್ದಾರೆ, ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವ ಮಾಹಿತಿ ಇರೋದ್ರಿಂದಾಗಿ ಈಗ ಸೇನೆ ಆ ಮನೆ ಮನೆಗೂ ಹೊಕ್ಕಿ ಅವರ ಮನೆಯನ್ನೆಲ್ಲ ಈಗ ತಲಾಶ್ ಮಾಡುವಂತ ಕೆಲಸ ಮಾಡ್ತಾ ಇದೆ. ಆ ಮನೆ, ಈ ಬೆಟ್ಟದ ಕೆಳಗಿಡುವಂತ ಮನೆಗಳನ್ನ ತಲಾಶ್ ಮಾಡುವಂತ ಕೆಲಸ ಮಾಡ್ತಾ ಇದೆ. ಈ ಅನುಮಾನ ಏನು ಅಂತ ಹೇಳಿದ್ರೆ, ಇವರು ಭಯೋತ್ಪಾದಕ ಸಂಘಟನೆಗೆ ಇವರು ಇನ್ಫಾರ್ಮರ್ಗಳಾಗಿದ್ರು, ಭಾರತದ ಆಕ್ಟಿವಿಟಿಗಳನ್ನ ತಿಳಿಸ್ತಾ ಇದ್ರು ಅನ್ನುವ ಮಾಹಿತಿ, ಆತಂಕಕಾರ ಮಾಹಿತಿ ಈಗ ಈ ಸೇನೆ ಕಾರ್ಯಾಚರಣೆಯಲ್ಲಿ ಬಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಾಗೆ ಕೆಲವರನ್ನ ಈಗ ವಶಕ್ಕೂ ಕೂಡ ಪಡೆದುಕೊಳ್ಳಲಾಗಿದೆ. ಅವರಿಂದ ತನಿಖೆಯೂ ಕೂಡ ಮುಂದುವರೆದಿದೆ. ನಾವೀಗ ಇದೇ ಸ್ಥಳದಲ್ಲಿದ್ದೀವಿ. ಇದೇ ಸ್ಥಳದಲ್ಲಿದ್ದು ಮಿಲಿಟೆಂಟ್ ಆಪರೇಷನ್ನ ಸಂಪೂರ್ಣವಾದಂಥ ಎಲ್ಲೆಲ್ಲಿ ನಡೀತಾ ಇದೆ. ನಾವು ನಮ್ಮ ಪಾಸಿಬಿಲಿಟೀಸ್ ಏನಿದೆ, ನಾವು ಸೇನಾ ಆಪರೇಷನ್ಗೆ ಯಾವುದೇ ತೊಂದರೆ ಕೊಡೋದಿಲ್ಲ. ನಮ್ಮ ಪಾಸಿಬಿಲಿಟೀಸ್ ಏನಿದೆ, ನಮ್ಮ ಅವಕಾಶಗಳೇನಿದೆ ಅಷ್ಟನ್ನ ಮಾತ್ರ ನಾವು ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ರಿಪಬ್ಲಿಕ್ ಟಿವಿ ನಿರಂತರವಾಗಿ, ನಾನು ರಂಜಿತ್ ಶಿರಿಯಾರ್, ಆ ಮೂಲಕ ನಿಮಗೆ ಇದರ ಸಂಪೂರ್ಣ ಚಿತ್ರಣವನ್ನ ನಾವು ಕಾಶ್ಮೀರ, ಅದರಲ್ಲೂ ಕೂಡ ಈಗ ಭಯೋತ್ಪಾದಕ ನಿಗ್ರಹ ಕಾರ್ಯಾಚರಣೆ, ಅಪರೇಶನ್ ಕೇಲರ್ ಇದೆಲ್ಲದರ ಚಿತ್ರಣವನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಒಟ್ಟಾರೆ ನಿರಂತರವಾಗಿ ಈಗ ಶುಕ್ರು ಬೆಟ್ಟದಲ್ಲಿ ಸೇನೆ ಕಾರ್ಯಾಚರಣೆ ಮಾಡ್ತಾ ಇದೆ. ಇಲ್ಲಿದ್ದಂಥ ಹ್ಯಾಂಡ್ಲರ್ಗಳು ಮತ್ತೆ ಕೆಲವು ಇನ್ಫಾರ್ಮರ್ಗಳನ್ನ ಈಗ ಬಗ್ಗು ಬಡ್ದಿದ್ದಾರೆ. ಆ ಮೂಲಕ ಸೇನೆ ಪ್ರತಿ ಕ್ಷಣವೂ ಕೂಡ ಇಲ್ಲಿ ಮೈಯೆಲ್ಲ ಕಣ್ಣಾಗಿ ರಾತ್ರಿ ಹಗಲು ಎನ್ನದೇ ಆಪರೇಷನ್ ಮಾಡ್ತಾ ಇದೆ. ಇಲ್ಲಿದ್ದಂತಹ ಭಯೋತ್ಪಾದಕರು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಂಡು ಹೋಗ್ಬಾರ್ದು, ಇಲ್ಲಿಂದ ಮತ್ತೆ ಎಸ್ಕೇಪ್ ಆಗಬಾರ್ದು. ಆ ಕಾರಣದಿಂದ ಇಲ್ಲಿ ಈಗ ನಾಕಾಬಂದಿಯನ್ನು ಹಾಕಲಾಗಿದೆ. ಈ ಒಂದು ಪಹಾಡ್ನ ಸುತ್ತಲೂ ಕೂಡ ಈಗ ಸೇನೆ ಕಾರ್ಯಾಚರಣೆಯನ್ನ ಮಾಡಿ ಅಡಿಗಡಿಗೂ ಕೂಡ ಸೇನಾ ವಾಹನಗಳು ಓಡಾಡ್ತಾ ಇದ್ದಾವೆ. ಹೆಚ್ಚಿನ ಸಂಖ್ಯೆಯ ಸೇನಾ ವೆಹಿಕಲ್ಗಳನ್ನ ಇಲ್ಲಿ ಈಗ ನಿಯೋಜನೆ ಮಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಇಲ್ಲಿದ್ದಂಥ ಕ್ರಿಮಿಗಳನ್ನ ಇಲ್ಲಿ ಯಾರೇ ಇದ್ರು ಕೂಡ ಮತ್ತೆ ಅವ್ರನ್ನ ಎಲ್ಲರನ್ನು ಕೂಡ ಹೊಸ್ಕಿ ಹಾಕ್ತಾರೆ. ಮತ್ತೆ ಇಲ್ಲೆಲ್ಲ ಮನೆಗಳೆಲ್ಲ ಅವ್ರಿಗೇನು ಸಹಕಾರ ಕೊಡ್ತಾ ಇದ್ರು ಅವರಿಗೂ ಕೂಡ ಸರಿಯಾದಂಥ ಶಾಸ್ತಿ ಆಗುತ್ತೆ ಇದರಲ್ಲಿ. ಒಟ್ಟಾರೆ ಈಗ ಅಲರ್ಟ್ ಆಗಿ ಅಪರೇಶನ್ ಕೇಲರ್ ಈಗ ಮುಂದುವರೆದಿದೆ. ಸದ್ಯಕ್ಕಂತೂ ಈಗ ಈ ಹೊತ್ತಿಗೆ ಇಲ್ಲಿನ ಚಿತ್ರಣ ಹೀಗಿದೆ ನೋಡಿ. ಇಂಥ ಡೀಪ್ ಫಾರೆಸ್ಟ್ಗಳಲ್ಲಿ ಯಾರು ಬರದಂಥ ಜಾಗದಲ್ಲೇ ಈ ಭಯೋತ್ಪಾದಕರು ಇದ್ದು ಕಾರ್ಯಾಚರಣೆಯನ್ನು ಮಾಡ್ತಾ ಸೇನೆಯನ್ನ ಅಟ್ಯಾಕ್ ಮಾಡ್ತಾರೆ. ಮತ್ತೆ ಕೆಲವು ಭಯೋತ್ಪಾದಕರು ಗಡಿಯನ್ನ ದಾಟಿ ಬಂದವರಿಗೆ ಇಲ್ಲಿ ಅವರು ಆಶ್ರಯವನ್ನ ಕೊಡ್ತಾರೆ. ಇಲ್ಲೇ ಅವರ ಪ್ಲಾನಿಂಗ್ಗಳೆಲ್ಲವೂ ಕೂಡ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮತ್ತೊಂದು, ಮೊನ್ನೆ ಆದಂಥ ಇನ್ಸಿಡೆಂಟ್ನಲ್ಲಿ ಆ ಸುಮಾರು 4 ಜನ ಏನು ಕ್ರಿಮಿಗಳಿದಾರಲ್ಲ, ಅವರ ರೇಖಾಚಿತ್ರ ಈಗ ಬಿಡುಗಡೆ ಆಗಿದೆ. ಅದು ನಿಮ್ಗೆ ಗೊತ್ತಿರುವಂಥ ವಿಚಾರ. ಮತ್ತೆ ಈಗ ಅವರನ್ನ ಹಿಡಿದು ಕೊಟ್ಟವರಿಗೆ ಇನಾಮನ್ನು ಕೂಡ ಘೋಷಣೆ ಮಾಡಲಾಗಿದೆ. ನೋಡಿ, ಅವರನ್ನ ಯಾರು ಹಿಡಿದು ಕೊಡ್ತಾರೆ ಅವ್ರಿಗೆ 20 ಲಕ್ಷ ರೂಪಾಯಿ ಇನಾಮ್ ಕೊಡ್ತೀವಿ ಅಂತೇಳಿ ಜಮ್ಮು ಕಾಶ್ಮೀರ ಪೊಲೀಸರು ಅನೌನ್ಸ್ ಮಾಡಿ ಎಲ್ಲ ಕಡೆಗಳಲ್ಲೂ ಕೂಡ ಪೋಸ್ಟರ್ಗಳನ್ನ ಹಚ್ಚಿ ಅವರನ್ನ ಹುಡುಕುವಂತ ಪ್ರಯತ್ನ ಈಗ ಕ್ಷಿಪ್ರಗತಿಯಲ್ಲಿ ನಡೀತಾ ಇದೆ. ಕ್ಷಣ ಕ್ಷಣವೂ ಕೂಡ ದಣಿವೂ ಕೂಡ ವಿರಮಿಸದೆ, ಕ್ಷಣ ಕ್ಷಣವೂ ಕೂಡ ವಿರಮಿಸದೆ ಇಲ್ಲಿ ಸೇನಾ ಸಿಬ್ಬಂದಿ, ಜಮ್ಮು ಕಾಶ್ಮೀರ ಪೊಲೀಸರು ಮತ್ತೆ ಸ್ಪೆಷಲ್ ಫೋರ್ಸ್ ಇಲ್ಲೆಲ್ಲವೂ ಕೂಡ ಈಗ ಕಣ್ಣಿಟ್ಟಿದೆ. ಸದ್ಯಕ್ಕೆ ಬಹುಶೇಕ ಇನ್ನೊಂದು ಇವತ್ತು ಮತ್ತು ನಾಳೆ ಒಳಗಡೆ ಈ ಸಂಪೂರ್ಣ ಬೆಟ್ಟವನ್ನ ಜಾಲಾಡಿ ಇನ್ನೊಂದು 4-5 ಜನ ಕ್ರಿಮಿಗಳನ್ನು ಕೂಡ ಹೊಡೆದು ಹಾಕುವಂತ ಸಾಧ್ಯತೆಯೂ ಕೂಡ ಇದೆ. ಈಗ 3 ಜನ ಮಟಾಶ್ ಆಗಿದ್ದಾರೆ, ಇನ್ನೊಂದು 4-5 ಜನ ಇದ್ದಾರೆ ಅನ್ನುವ ಮಾಹಿತಿ ಇದೆ. ಅವ್ರನ್ನ ಹೊಡೆದಾಕುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಈ ಸ್ಲೀಪರ್ ಸೆಲ್ಗಳು ಮತ್ತೆ ಹ್ಯಾಂಡ್ಲರ್ಗಳನ್ನು ಕೂಡ ಹೆಡೆಮರಿ ಕೊಟ್ಟುವಂತ ಕಾರ್ಯಾಚರಣೆಯು ಕೂಡ ಭರದಿಂದ ಸಾಗಿದೆ. ಸೇನೆ ಇಲ್ಲಿ ಗಸ್ತು ತಿರುಗ್ತಾ ಎಲ್ಲವನ್ನು ಕೂಡ ಈಗ ಅಂಡರ್ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಎಲ್ಲಾ ಪ್ರಯತ್ನವನ್ನ ಈಗ ಮಾಡ್ತಾ ಇದೆ. ನಾವು ರಿಪಬ್ಲಿಕ್ ಚಾನೆಲ್ನ ಮೂಲಕ ಪ್ರತಿ ಕ್ಷಣದ ಅಪ್ಡೇಟ್ ಅನ್ನ ಗ್ರೌಂಡ್ ಲೆವೆಲ್ನಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಮ್ಮ ಚಾನೆಲ್ನ ಟೋನ್ ಮಾಡಿ, ಹಾಗೆ ಪ್ರತಿ ಹಂತದಲ್ಲೂ ಕೂಡ ನಿಮಗೆ ಝೀರೋ ಲೆವೆಲ್ನಿಂದ ಏನಾಗ್ತಿದೆ ಅನ್ನೋದರ ಕ್ಷಣ ಕ್ಷಣದ ಅಪ್ಡೇಟ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ. ನಮಸ್ಕಾರ.